Hi ma'am, morning video ಮಾಡಿದ್ವಲ್ಲ ಮೈಸೂರು ಕ್ರೇಪ್ನಲ್ಲಿ, ಸೊ ಅದರಲ್ಲಿ ನೀವು ವೇರ್ ಮಾಡಿರೋ ಸ್ಯಾರೀಸ್ ತುಂಬ ಎಂಕ್ವೈರಿ ಬಂದಿದೆ. ಇದರಲ್ಲಿ ಯಾವ್ದಾದ್ರು ಕಲರ್ಸ್ ಇದೆಯಾ?
ಇದು ನಾವು ಉಟ್ಟಿರೋ ಸ್ಯಾರಿ ಇಲ್ಲ?
ಹಾಂ, ಹೌದು.
ಇದೇ ಆಕ್ಚುಲಿ ಕಲರ್ಸು ತೋರಿಸ್ತೀನಿ ಬನ್ನಿ. ನೋಡಿ, ಡಿಫ್ರೆಂಟ್ ಕಲರ್ಸ್ ಅಂಡ್ ಡಿಸೈನ್ಸ್ ಇದೆ. ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಸಕ್ಕದಾಗಿ ಬಂದಿದೆ ಕಲರ್ಸ್. ಪ್ರತಿಯೊಂದು ಕಲಂಕಾರಿ ಡಿಸೈನ್ಸ್ ಆಗಿರುತ್ತೆ. ಈ ರೀತಿ ಬರುತ್ತೆ. ಇದು ಲೈಟ್ ರಾಮ ಗ್ರೀನ್ ಶೇಡೆಡ್ ಬರುತ್ತೆ. ಇದು ಮೇಲಿಂದ ಶೇಡೆಡ್ ಬಂದು ಬರುತ್ತೆ. ಕೆಳಗೆ ಲವ್ಲಿ ಡಿಜಿಟಲ್ ಪ್ರಿಂಟ್ಸ್ ಇದೆ. Dark orangish pallu and orangish colour blouse. ಇದು next one off white and ಹೋಗ್ತಾ ಯೆಲ್ಲೋ ಆಗತ್ತೆ. ಈ ರೀತಿ ಇರುತ್ತೆ. ಕೆಲವೊಂದಕ್ಕೆ ಈ ತರ ಪ್ರಿಂಟೆಡ್ ಪಲ್ಲು ಬರುತ್ತೆ, ಕೆಲವೊಂದಕ್ಕೆ ಸಿಂಪಲ್ ಪಲ್ಲು ಇರುತ್ತೆ. ಇದು ನೋಡಿ, ಇದು ತುಂಬಾ ಚೆನ್ನಾಗಿದೆ. ಈ ರೀತಿ ಕಾಣಿಸುತ್ತೆ. ನಾವು ಉಟ್ಟಿರೋದು ಇದೇ ರೀತಿ ಇದೆ ಸ್ಯಾರೀಸು. ಇದಕ್ಕೆ ಬ್ಲೌಸು ಕಾಂಟ್ರಾಸ್ಟ್ ಅಲ್ಲಿ ಇರುತ್ತೆ. So next one grey colour. ಇದು ಸಿಂಗಲ್ ಕಲರ್ ಇದೆ, ಶೇಡೆಡ್ ಇಲ್ಲ ಇದರಲ್ಲಿ. ಈ ಈ ರೀತಿ ಇದೆ. ಇದಕ್ಕೆ ನಿಮಗೆ ಡಾರ್ಕ್ ರೆಡ್ ಕಲರ್ ಪಲ್ಲು ಬರುತ್ತೆ, ಪಲ್ಲು ಅಂಡ್ ಬ್ಲೌಸ್. ಮುಂದಿನ ಸೀರೆ ಇದು ಅಷ್ಟೇ ಲೈಟೆಸ್ಟ್ ಬ್ಲೂ ಇಂದ ಬ್ಲೂಗೆ ಹೋಗುತ್ತೆ. ಈ ತರ ಡಿಜಿಟಲ್ ಪ್ರಿಂಟ್ಸ್ ಇದೆ ಬಾರ್ಡರ್ಸ್ ಅಲ್ಲಿ. ಪಲ್ಲು ಕೂಡ ನಿಮ್ಗೆ ಈ ತರ ಡಿಜಿಟಲ್ ಪ್ರಿಂಟ್ ಇದೆ ಅಂಡ್ ಬ್ಲೌಸು ರೆಡ್ ಕಲರ್. ಮುಂದಿನ ಸೀರೆ ಬೇಜ್ ಕಲರ್ ಇಂದ ಲೈಟ್ ಚಾಕ್ಲೇಟ್ ಬ್ರೌನ್ಗೆ ಹೋಗುತ್ತೆ. ಇದೆಲ್ಲ ಡ್ರೇಪ್ ಮಾಡಿದಾಗ ಆಕ್ಚುಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಪಲ್ಲುಲಿ ನಿಮ್ಗೆ ದೊಡ್ಡದಾಗಿರೋ ಪಿಕಾಕ್ ಇದೆ ಅಂಡ್ ಬ್ಲೌಸ್ ಬಂದು light pink. Next one royal blue ಕಲರ್ಗೆ light blue ಕಲರ್ದು ಡಿಜಿಟಲ್ ಪ್ರಿಂಟ್ಸ್ ಇದೆ. ಈ ರೀತಿ ಪಲ್ಲು ಬ್ಲೌಸ್ ಆನಂದ. Next one light orangish colour, ಅದಕ್ಕೆ ಈ ತರ ಡಿಜಿಟಲ್ ಪ್ರಿಂಟ್ಸ್. ಇದು ಅಷ್ಟೇ ಎಲ್ಲ ಶೇಡೆಡ್ ಬರುತ್ತೆ. ಇದು reddish, dark reddish colour. Next one cream colour, cream ಇಂದ ಲ್ಯಾವೆಂಡರ್ಗೆ ಹೋಗುತ್ತೆ. ಈ ರೀತಿ ಪಲ್ಲು ಈ ತರ ದೊಡ್ಡದ ಪ್ರಿಂಟ್ಸ್ ಇರುತ್ತೆ ಅಂಡ್ ಬ್ಲೌಸ್ ಈ ತರ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ. Next one off white and greyish colour ಈ ರೀತಿ ಬರುತ್ತೆ. ಪಲ್ಲು ಈ ತರ ದೊಡ್ಡ ಪ್ರಿಂಟ್ ಇದೆ ಅಂಡ್ ಬ್ಲೂ ಕಲರ್ದು ಬ್ಲೌಸ್. ಈ ವಿಡಿಯೋದ ಕೊನೆಯ ಸೀರೆ ಈ ತರ ಲೈಟ್ ಲೆಮನ್ ಯೆಲ್ಲೋ ಕಲರ್.
ಈ ರೀತಿ ಬರುತ್ತೆ. ಅದಕ್ಕೆ ಯೆಲ್ಲೋ ಕಲರ್ದು ಪ್ರಿಂಟ್ಸ್ ಇರುತ್ತೆ. ಇದೊಂಥರ ಪಿಂಕು ಅಲ್ಲ, ರೆಡ್ಡು ಅಲ್ಲ, ಡಿಫ್ರೆಂಟ್ ಆಗಿದೆ ಕಲರ್. ಅದಕ್ಕೆ ಇದು ಬ್ಲೌಸ್. ನೋಡಿದ್ರಲ್ಲ, ಇದೆಲ್ಲ pure Mysore crepe silks digital prints ಇರೋದಂಥದ್ದು. ಎಲ್ಲ ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಇರತ್ತೆ ಇದು. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗತ್ತೆ. ಇದ್ರ price eleven thousand five fifty ಆಗುತ್ತೆ, ಹನ್ನೊಂದು ಸಾವಿರದ ಐನೂರ ಐವತ್ತು ರೂಪಾಯಿ. ನಿಮ್ಗೆ ಯಾವ್ದಾರ ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸ್ಆ್ಯಪ್ ಮಾಡಿ. ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ, ಸೇಮ್ ಕಲರ್ ಕಾಂಬಿನೇಷನ್ ಸಿಗಲ್ಲ. ನಾನು ತೊಗೊಂಡು ಉಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಸೇಮ್ ನಿಮಗೆ ಸಿಗಲ್ಲ. ಇದರಲ್ಲಿ ಯಾವ್ದಾರ ಒಂದು ಸೆಲೆಕ್ಷನ್ ಮಾಡಬೇಕು. Thank you.